ಮುಗಿಲ ಮಾರಿಗೆ ರಾಗರತಿಯ ನಂಜು ಏರಿತ್ತು. ಇಲ್ಲಿ ಆ ಹಾಡು ಇದೆ, ಅದನ್ನು ತಾವು ನಿಮ್ಮ ಮೇಲೆ ಕೇಳಬೇಕು. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುದುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ಬಿಡಿಗಿ ಚಂದ್ರನ ಸೊಗಚಿ ನಗಿವು ಮೆಲ್ಲಗ ಮೂಡಿತ್ತ, ಬೆಲ್ಲಕ ಬೆಳ್ಳಿನ ಕೂಡಿತ್ತ. ಇರುಳ ಹೆರಳಿನ ಅರಳ ಮಲ್ಲಿಗೆ ಜಾಳಿಗೆ ಹಂಗೆತ್ತ, ಸೂಚವ ಚಿಕ್ಕಿ ಹತ್ತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ಬೊಗಸೆ ಗಣ್ಣಿನ ಬಯಕೆಯನ್ನು ನೀರಿಗೆ ಹೋಗಿತ್ತ, ತಿರುಗಿ ಮನಿಗೆ ಸಾಗಿತ್ತ. ಸಾಮಿ ಬೆಕ್ಕಿನಗ ಬಾವಿಯಾದಿ ಕಾಲಾಗ ಸುಳಿತಿತ್ತ, ಎರಗಿ ಹಿಂದ ಕುಳಿತಿತ್ತ. ಮಳ್ಳ ಗಾಳಿ ತುಳಿ ಕಳ್ಳ ಕೈಲೆ ಸೆರಗನು ಹಿಡಿತಿತ್ತ, ಮತ ಮತ ಬೆರಗಿಲ ಬಿಡತಿತ್ತ. ಒಂದ ಮನದ ಗಿಣಿ ಹಿಂದ ನೆಳ್ಳಿಗೆ ಮೆಲ್ಲಗೆ ಬರತಿತ್ತ, ತನ್ನ ಮೈ ಮರ ಮರತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ.